ಎಲ್ಲರಿಗೂ ನಮಸ್ಕಾರಗಳು. ಗುರು ಈ ಶಬ್ದದ ಅರ್ಥ ಸಂಸ್ಕೃತದಲ್ಲಿ ಗುರು ಅಂದ್ರೆ ದೊಡ್ಡವ, ಗುರು ಅಂದ್ರೆ ದೊಡ್ಡದು. ಯಾರು ಎಲ್ಲದಕ್ಕಿಂತ ದೊಡ್ಡವರದಾರ ಅವರಿಗೆ ಗುರುಗಳು ಅಂತ ಕರೆಯುವುದು. ಅವರು ಎಷ್ಟು ದೊಡ್ಡವರದಾರು ಅಂದ್ರೆ ದೇವರಿಗಿಂತಲೂ ದೊಡ್ಡವರು. ಅವ್ರಿಗಿಂತ ದೊಡ್ಡವರು ಯಾರೂ ಇರಲಿಕ್ಕೇ ಸಾಧ್ಯ ಇಲ್ಲ. ಅಷ್ಟು ಅವರು ದೊಡ್ಡವರು ಅಂತೆ ಅವರಿಗೆ ಗುರು ಅಂತ ಕರೆದ್ರು. ಅವ್ರು ಏನು ಮಾಡ್ತಾರೋ ಅಂದ್ರೆ, ಈಗ ಹೇಗೆ ಸೂರ್ಯ ಈ ಜಗತ್ತಿನ ಕತ್ತಲೆಯನ್ನು ಕಳಿತಾನ, ಹಾಗೆ ಗುರು ನಮ್ಮ ಮನಸ್ಸಿನಲ್ಲಿರುವಂಥ ಕತ್ತಲೆಯನ್ನು ಕಳಿತಾನೆ. ಈಗ ನೋಡ್ರಿ, ಒಂದು ತಾಸು ಪೂರ್ವದಲ್ಲಿ ಎಲ್ಲ ಕತ್ತಲಿತ್ತು. ಸೂರ್ಯ ಉದಿಸಿದ, ಎಲ್ಲ ಕಡೆ ಬೆಳಕ. ಹಾಗೇ ನಮ್ಮ ಜೀವನದಲ್ಲಿನೂ ಎಲ್ಲಿವರೆಗೆ ಗುರುವಿನ ಉದಯ ಆಗುವುದಿಲ್ಲ ಅಲ್ಲಿವರೆಗೆ ಕತ್ತಲೆ ಇರ್ತದೆ, ಅಲ್ಲಿವರೆಗೆ ಭಯ ಇರ್ತದೆ, ಅಲ್ಲಿಯವರೆಗೆ ಚಿಂತೆ ಇರ್ತದೆ. ಯಾವಾಗ ನಮ್ಮ ಜೀವನದಲ್ಲಿ ಗುರುವಿನ ಉದಯ ಆಗ್ತದ ಆವಾಗ ಬೆಳಕ ಶುರು ಆಗ್ತದೆ. ಗುರು ಅಂದರೆ ಬೆಳಕು ಕೊಡುವವ. ಅವರೊಬ್ಬರು ವ್ಯಕ್ತಿ ಅಂತಲ್ಲ, ವ್ಯಕ್ತಿ ಸುಮ್ಮನೆ ನಿಮಿತ್ತ ಅಷ್ಟೆ. ಅವರು ಯಾರೇ ಇರಬಹುದು, ಬುದ್ಧ ಇರಬಹುದು, ಮಹಾವೀರ್ ಇರಬಹುದು, ಬಸವಣ್ಣವರು ಇರಬಹುದು, ಅಲ್ಲಮ ಪ್ರಭುದೇವರು ಅಥವಾ ಮತ್ತಾರೋ ಸಂತರು, ಯಾರು ನಮಗೆ ಬೆಳಕನ್ನು ಕೊಡ್ತಾರ ಅವರು ಗುರುಗಳು. ಈಗ ನೋಡ್ರಿ, ಬೆಳಕು ಎಷ್ಟು ಅವಶ್ಯಕತೆ ಅದ ಅಂದ್ರೆ, ನಾನು ಈಗ ಮುಂದಿಟ್ಟಿರುವಂಥ ವಸ್ತುವನ್ನು ನನ್ನ ಕಣ್ಣಿನಿಂದ ನೋಡ್ತೀನಿ. ಕಣ್ಣ ಈ ವಸ್ತುಗಳನ್ನು ತೋರಿಸ್ತದೆ. ಆದರೆ ಕಣ್ಣಿದ್ದು ಮಾತ್ರಕ್ಕೆ ಅಷ್ಟೇ ವಸ್ತುಗಳು ಕಾಣೋದಿಲ್ಲ, ಬೆಳಕಿರ್ಬೇಕಾಗ್ತದೆ. ಬೆಳಕಿರಲಿಲ್ಲ ಅಂದರೆ ಕಣ್ಣಿದ್ರೂ ವಸ್ತುಗಳು ಕಾಣೋದಿಲ್ಲ. ರಾತ್ರಿ ಇತ್ತು ಅಂದರೆ ಅದಕ್ಕೆ ದೀಪ ಹಚ್ತೇವೆ, ಹಗಲಿನಲ್ಲಿ ಸೂರ್ಯನ ಬೆಳಕಿನಲ್ಲಿ ನೋಡ್ತೀವಿ. ಹಾಗೆ ನಮ್ಮ ಒಳಗಡೆನೇ ಅರಿಯುವಂಥ ಕಣ್ಣಿದ್ರೂ ಗುರುವಿನ ಬೆಳಕಿತ್ತಂದ್ರೆ ಅವಾಗ ಮಾತ್ರ ನಮಗೆ ಸತ್ಯದ ದರ್ಶನ ಆಗ್ತದೆ.
ಬರೇ ನಮ್ಮ ಹತ್ತಿರ ಅರಿವಿನ ಕಣ್ಣಿದ್ದು ಹೊರಗಡೆ ವಸ್ತುನೂ ಅದ, ಕಣ್ಣು ಅದ, ಆದ್ರೆ ಬೆಳಕಿರ್ಲಿಲ್ಲ ಅಂದ್ರೆ ಹೆಂಗೆ ವಸ್ತುಗಳು ಕಾಣೋದಿಲ್ಲ. ಹಾಗೆ ನಮ್ಮಲ್ಲಿ ಅರಿವಂತ ಕಣ್ಣಿದ್ರೂ ಗುರುವಿನ ಬೆಳಕಿರಲಿಲ್ಲ ಅಂದ್ರೆ ನಮಗೆ ವಸ್ತುಗಳು ಸರಿಯಾಗಿ ಕಾಣೋದಿಲ್ಲ. ಅದಕ್ಕೆ ಆ ಗುರುಗಳಿಗೆ ಅಷ್ಟು ಮಹತ್ವವನ್ನು ಕೊಟ್ಟರು. ನೋಡ್ರಿ, ಅವ್ರು ಏನು ಮಾಡ್ತಾರ, ನಮ್ಮ ಮನಸ್ಸನ್ನು ಪರಿಶುದ್ಧಗೊಳಿಸ್ತಾರೆ. ನಾವು ಮೊದಲು ಪ್ರಾರಂಭಕ್ಕೆ ಬಂದಾಗ, ಈ ಜಗತ್ತಿಗೆ ಬಂದಾಗ ನಾವು ಶುದ್ಧರೇ ಇದ್ದೀವಿ. ಆದರೆ ಯಾರ್ಯಾರ ಜೋಡಿನೋ ಕೂಡಿ ಏನೇನೋ ಆದೀವಿ. ಈಗ ನೋಡ್ರಿ, ಅದು ಗಟಾರ ನೀರು ಇರ್ತದಲ್ಲ, ಕೊಳಚಿ ನೀರು ಎಷ್ಟು ಹೊಲಸಿರ್ತದ, ದುರ್ವಾಸ ಬರ್ತದ, ಅದರ ಸಮೀಪ ನಿಲ್ಲಬೇಕಂತ ಅನಿಸೋದಿಲ್ಲ. ಆದ್ರೆ ಅದು ಮೊದಲು ಬಂದಾಗ ನೀರು ಹಂಗಿತ್ತೇನದು, ಎಷ್ಟು ಸ್ವಚ್ಛಿತ್ತು. ಆಕಾಶದಿಂದ ಮಳೆಯಾಗಿ ಬೀಳುವಾಗ ಬಹಳ ಸ್ವಚ್ಛಿತ್ತು. ಅದು ಭೂಮಿ ಜೋಡಿ ಕೂಡ್ಕೊಂಡಿತ್ತು, ಊರಾಗಿರುವ ಹೊಲಸಿನ ಜೋಡಿ ಕೂಡಿತು, ಅದರಿಂದ ಎಲ್ಲ ಹೊಲಸಾಯ್ತು. ಇನ್ನು ಮತ್ತೆ ಏನು ಮಾಡ್ತದ ಆ ನೀರ? ಸೂರ್ಯ ಬರ್ತಾನ, ಸೂರ್ಯ ಅದನ್ನು ಕಾಯಿಸ್ತಾನ. ಆ ಸೂರ್ಯನ ಪ್ರಕಾಶಕ್ಕೆ ಅದು ಕಾಯ್ದು ಕಾಯ್ದು ಎಲ್ಲ ಹೊಲಸನ್ನು ಅಲ್ಲೇ ಬಿಡ್ತದ, ಮತ್ತು ಆಕಾಶದ ಮ್ಯಾಲೆ ಹೋಗ್ತದ ಅದೇ ನೀರ. ಆ ಬಳಿಕ ಶುದ್ಧವಾಗಿ ಮತ್ತೆ ಮಳೆಯಾಗಿ ಬರ್ತದ. ಹಾಗೆ ನಾವು ಈ ಪ್ರಪಂಚದೊಳಗೆ ಬಂದಿವಲ್ಲ, ಬರುವಾಗ ಶುದ್ಧರಿದ್ದೀವಿ. ಈ ಪ್ರಪಂಚ, ಈ ಸಂಸಾರ ಜೋಡಿ ಕೂಡಿಕೊಂಡು ಬಹಳ ಹೊಲಸಾದಿವಿ, ವಾಸನೆ ಬರ್ತಾ ಅದ. ಅದರಲ್ಲಿ ಕಾಮ, ದ್ವೇಷ, ಮಾತ್ಸರ್ಯ ಎಲ್ಲವೂ ತುಂಬ್ಯಾವ, ಹುಳುಗಳಾಗ್ಯಾವ. ಇಂಥ ಹೊಲಸಾಗ್ಯಾವಲ್ಲ, ನಮ್ಮ ಮನಸ್ಸು ಅಷ್ಟು ಹೊಲಸಾಗೈತಲ್ಲ. ಇನ್ನು ಒಬ್ಬ ಸೂರ್ಯ ಬಂದಂಗ ನಮ್ಮ ಜೀವನದಲ್ಲಿ ಒಬ್ಬ ಗುರು ಬರ್ತಾನೆ. ಆತ ತನ್ನ ಜ್ಞಾನದ ಪ್ರಕಾಶದಿಂದ ಮತ್ತೆ ನಮ್ಮನ್ನ ಕಾಯಿಸ್ತಾನೆ. ನಾವು ಯಾರ್ಯಾರಿಂದ ಹೊಲಸನ್ನು ತೆಗೆದುಕೊಂಡಿದ್ದೀವಿ ಅದನ್ನೆಲ್ಲ ಇಲ್ಲೇ ಬಿಟ್ಟು ಮತ್ತೆ ಶುದ್ಧರನ್ನಾಗಿ ನಮ್ಮನ್ನು ಮ್ಯಾಲೆ ಕಳಿಸ್ತಾನೆ. ಹೇಗೆ ಸೂರ್ಯ ಕೆಲಸ ಮಾಡ್ತಾ ಇದಾನ, ಹಾಗೆ ಗುರುನು ಕೆಲಸ ಮಾಡ್ತಾ ಇದಾನ. ಅದಕ್ಕೆ ಅವನಿಗೆ ಬಹಳ ಮಹತ್ವ ಅದು.
ನೋಡ್ರಿ, ಎಷ್ಟು ದೊಡ್ಡ ಕೆಲಸ ಮಾಡ್ತಾನೆ ಗುರು. ಮತ್ತು ಆತ ಹೊರಗಿನಿಂದ ಏನು ತರೋದಿಲ್ಲ, ಎಲ್ಲ ನಮ್ಮೊಳಗಿಂದನೇ ತಯಾರು ಮಾಡೋದು. ಈಗ ಒಬ್ಬ ಶಿಲ್ಪಕಾರ ಒಂದು ಕಲ್ಲಿನೊಳಗೆ ಮೂರ್ತಿಯನ್ನು ಕೆತ್ತುತ್ತಾನೆ. ರಾಮನ ಮೂರ್ತಿಯೋ ಶಿವನ ಮೂರ್ತಿಯೋ ಆತ ಕಲ್ಲಿನಲ್ಲಿ ಕೆತ್ತುತ್ತಾನೆ. ಆ ಮೂರ್ತಿ ರಾಮಂದು ಎಲ್ಲಿಂದ ತರ್ತಾನೆ? ಎಲ್ಲಿಂದ ಹೊರಗಿನ ತಂದು ಅಲ್ಲಿ ಅಂಟಿಸುವುದಿಲ್ಲ. ಆ ಕಲ್ಲಿನಲ್ಲಿನೇ ಮೂರ್ತಿ ಅದ, ಕಲ್ಲಿನೊಳಗನೆ ರಾಮ ಅದಾನ, ಕಲ್ಲಿನೊಳಗನೆ ಶಿವ ಅದಾನ. ಆ ಶಿಲ್ಪಕಾರ ಏನು ಮಾಡ್ತಾನು ಅಂದ್ರೆ, ಯಾವ್ಯಾವುದು ಶಿವ ಅಲ್ಲ, ಯಾವ್ಯಾವುದು ರಾಮ ಅಲ್ಲ, ಅದನ್ನಷ್ಟೆಲ್ಲ ಕಟ್ಟದ ಚೆಲ್ತಾನ. ಕೊನೆಗೆ ಏನು ಉಳಿತೈತಿ ಅಂದ್ರೆ ಶಿವ ಉಳಿತಾನ, ರಾಮ ಉಳಿತಾನ. ಹಾಗೆ ನಮ್ಮ ಗುರುನು ನಮಗೆ ಏನು ಮಾಡ್ತಾನಂದ್ರೆ ಹೊರಗಿಂದ ಏನು ತರೋದಿಲ್ಲ ಆತ. ನಮ್ಮ ಒಳಗನೆ ಶಿವ ಇರೋದು, ನಮ್ಮ ಒಳಗನೆ ರಾಮ ಇರೋದು. ಆದರೆ ಈಗ ನಾವು ಕಲ್ಲಿನಂಗದೇವಿ. ಗುರು ಅನ್ನುವಂಥ ಶಿಲ್ಪಿ ಏನೇನು ಇದಕ್ಕೆ ಬಾಧಕ ಆದ, ಯಾವುದು ರಾಮ ಅಲ್ಲ, ಅದನ್ನಷ್ಟೆಲ್ಲ ಕೆತ್ತಿ ಹೊರಗೆ ಚೆಲ್ತಾನ. ನಾವು ಅವಾಗ ಶುದ್ಧ ರಾಮನಾಗಿ ಉಳಿತೀವಿ, ಶಿವ ಆಗಿ ಉಳಿತೀವಿ. ಅದನ್ನು ಆ ಗುರು ಮಾಡ್ತಾನೆ. ಹೊರಗಿನಿಂದ ಏನು ತರುವುದಿಲ್ಲ ಆತ. ಅದಕ್ಕೆ ಆ ಗುರುವಿಗೆ ಅಷ್ಟು ದೊಡ್ಡ ಸ್ಥಾನ, ಬಹಳ ಮಹತ್ವದ ಇವತ್ತು ಅವ್ರದ್ದು. ಮನುಷ್ಯನಿಗೆ ಸಂಸ್ಕಾರದಿಂದನೇ ಮನುಷ್ಯ ದೊಡ್ಡವಾಗೋದು. ಆ ಸಂಸ್ಕಾರಕ್ಕನೇ ನಾವು ಕಲಿಕೆ ಅಂತ ಕರೆಯೋದು. ಯಾವುದರಿಂದ ದೊಡ್ಡತನ? ಯಾರೇ ನಮಗೆ ಹಣ ಕೊಟ್ರಂದ್ರೆ ನಾವು ದೊಡ್ಡವರಾಗೋದಿಲ್ಲ, ಅಥವಾ ಯಾರೇ ಆಸ್ತಿ ಕೊಟ್ರಂದ್ರೆ ನಾವು ದೊಡ್ಡವರಾಗುವುದಿಲ್ಲ. ದೊಡ್ಡವ ಆಗೋದು ಯಾವುದರಿಂದ? ಸಂಸ್ಕಾರದಿಂದ. ಆ ಸಂಸ್ಕಾರವನ್ನು ಯಾರು ಕೊಡ್ತಾರೋ ಅಂದ್ರೆ ಗುರುಗಳು ಕೊಡ್ತಾರೆ. ಹಾಲಿಗೆ ಸಂಸ್ಕಾರ ಕೊಟ್ಟಿವಿ ಅಂದ್ರೆ ಅದೇ ಮೊಸರು ಆಗ್ತದ, ಅದೇ ಮಜ್ಜಿಗೆ ಆಗ್ತದ, ಅದೇ ತುಪ್ಪ ಆಗ್ತದ. ಹಾಲು ಒಂದೇ, ಆದ್ರೆ ಅದು ಸಂಸ್ಕಾರದಿಂದ ಬೇರೆ ಬೇರೆ ಪದಾರ್ಥ ಹೆಂಗೆ ಆಗ್ತದಲ್ಲ, ಹಂಗ ಮನುಷ್ಯರು ನಾವೆಲ್ಲರೂ ಒಂದೇ ಇದ್ರೂ ಸಂಸ್ಕಾರದಿಂದ ಬೇರೆ ಬೇರೆ ಆಗ್ತೀವಿ. ಮತ್ತು ನಮ್ಮ ಸಂಸ್ಕಾರಕ್ಕೆ ತಕ್ಕಂಗ ನಮಗೆ ಬೆಲೆ ಸಿಗ್ತದ, ಕಿಮ್ಮತ್ತ ಸಿಗ್ತದ. ಹಾಲು ಒಂದು ದಿವಸದಾಗ ಕೆಟ್ಟು ಹೋಗಿಬಿಡ್ತದ, ಆದ್ರೆ ತುಪ್ಪ ಕೆಡ್ತದೇನು? ಹಾಲಿಗೆ ಒಂದು ಕೆ ಜಿಗೆ ಐವತ್ತು ರೂಪಾಯಿನೋ ನೂರು ರೂಪಾಯಿ ಅಷ್ಟೇ ಅದ. ಆದ್ರೆ ತುಪ್ಪಕ್ಕೆ ಒಂದು ಕೆ ಜಿಗೆ ಅಷ್ಟದ ಏನು? ಆ ತುಪ್ಪ ಬಂದಿರುವುದು ಎಲ್ಲಿಂದ? ಹಾಲಿನಿಂದನೇ.
ಹಾಗ ಸಂಸ್ಕಾರದಿಂದ ಸಾಮಾನ್ಯ ಮನುಷ್ಯ ಆತ ಅಸಾಮಾನ್ಯನಾಗ್ತಾನ. ಆ ಕೆಲಸವನ್ನು ಯಾರು ಮಾಡ್ತಾರೋ ಅಂತಂದ್ರೆ ಗುರುಗಳು ಮಾಡ್ತಾರೆ. ಅವರಿಗೆ ನಾವು ಅದಕ್ಕೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ. ಅವರು ಸಾಕ್ಷಾತ್ ಪರಬ್ರಹ್ಮ. ಬ್ರಹ್ಮ ಅಂತೇನು ಕರಿತೀವಿ ಆ ಬ್ರಹ್ಮನೇ ಗುರು, ವಿಷ್ಣು ಅಂತೇನು ಕರಿತೀವಿ ಆ ವಿಷ್ಣುನೇ ಗುರು, ಶಿವ ಮಹೇಶ್ವರ ಅಂತ ಏನು ಕರಿತೀವಿ ಅವರೆಲ್ಲರೂ ಗುರುಗಳೇ. ನಮ್ಮನ್ನು ಅವರು ಒಂದು ಮಾಡ್ತಾರ, ನಮಗೆ ಸಂಸ್ಕಾರ ಕೊಡ್ತಾರ, ನಮ್ಮನ್ನು ಪರಿಶುದ್ಧಗೊಳಿಸ್ತಾರ, ನಮ್ಮನ್ನು ನಮ್ಮ ಮನಸ್ಸನ್ನು ಎತ್ತರಿಸ್ತಾರ. ಎಷ್ಟು ಕೆಲಸದ ನೋಡ್ರಿ. ಅದರೊಳಗೆ ಈಗಿನ ಸಮಾಜದಾಗ ಎಲ್ಲ ಮನಸ್ಸುಗಳು ಒಡೆದು ಛಿದ್ರ ಛಿದ್ರ ಆಗ್ಯಾವ. ಅವುಗಳನ್ನು ಒಂದು ಮಾಡೋದು ಬಹಳ ಕಷ್ಟದ ಕೆಲಸ ಅದು. ಆ ಒಂದು ಮಾಡುವಂಥ ಕೆಲಸ ಗುರು ಮಾಡ್ತಾನೆ. ಅದಕ್ಕೆ ಒಬ್ಬ ಸಿಂಪಿಗ ಬಟ್ಟೆ ಹೊಲಿಯುವವ, ಆತ ಬಟ್ಟೆ ಹೊಲಿತಿದ್ದ, ಕತ್ರಿಯನ್ನು ಕೆಳಗಿಟ್ಟಿದ್ದ, ಸೂಜಿಯನ್ನು ತಲೆ ಮೇಲೆ ಹಾಕೊಂಡಿರುವಂಥ ಟೊಪ್ಪಿಗೆಗೆ ಸಿಗಿಸ್ಕೊಂಡಿದ್ದ. ಒಬ್ಬ ನೋಡಿದ ಬಂದ, ಅವ ಕೇಳಿದ, ಏನಿದು ಸೂಜಿ ಟೊಪ್ಪಿಗೆಗೆ ಹಾಕೊಂಡ್ರಿ, ಕತ್ರಿ ಕೆಳಗಿಟ್ರಿ ಕಾಲು ತಳಗ, ಏನಿದು ಅಂತಂದ. ಅವಾಗ ಅವನು ಸಿಂಪಿಗೆ ಹೇಳ್ದ, ಈ ಸೂಜಿಯನ್ನು ತಲೆ ಮೇಲೆ ಯಾಕೆ ಇಟ್ಟೇನಿ ಅಂತಂದ್ರೆ, ಸೂಜಿ ಬಹಳ ಸಣ್ಣದದ, ಆದ್ರೆ ಅದು ಮಾಡುವ ಕೆಲಸ ಬಹಳ ದೊಡ್ಡದೈತಿ. ಅದು ಹರಿದು ಛಿದ್ರ ಛಿದ್ರ ಆಗಿರುವಂಥ ಬಟ್ಟೆಯನ್ನೆಲ್ಲ ಸೂಜಿ ಒಂದು ಮಾಡ್ತದ, ಅದಕ್ಕೆ ಅದನ್ನು ತಲೆ ಮೇಲೆ ಇಟ್ಟನಿ. ಇದು ಕತ್ರಿ ದೊಡ್ಡದೈತಿ, ಆದರೆ ಇದರ ಗುಣ ಏನು ಅಂದರೆ ಅಖಂಡವಾಗಿರುವಂಥ ಬಟ್ಟೆಯನ್ನು ತುಂಡು ಮಾಡ್ತದ. ಪೂರ್ತಿ ಪೂರ್ಣ ಇರುವಂಥ ಬಟ್ಟೆಯನ್ನು ಹರಿದು ತುಂಡು ಮಾಡ್ತದ, ಕತ್ತರಿಸ್ತದ. ಅದಕ್ಕೆ ಇದನ್ನು ಕಾಲು ಕೆಳಗಡೆ ಇಟ್ಟನಿ. ಸೂಜಿ ಅದು ತುಂಡಾಗಿರುವುದನ್ನೇ ಅದು ಕೂಡಿಸಿ ಅಖಂಡ ಮಾಡ್ತದ ಮತ್ತ, ಅದಕ್ಕೆ ಅದನ್ನು ತಲೆ ಮೇಲಿಟ್ಟುಕೊಂಡನಿ ಅಂತ ಹೇಳ್ತಿದ್ದ. ಹಾಗ ಒಬ್ಬ ಗುರು ಇವತ್ತ ಎಲ್ಲರನ್ನ ಒಂದು ಮಾಡುವಂಥ ಕೆಲಸ ಮಾಡ್ತಾನೆ. ಮತ್ತು ಯಾರು ಇವರು ಬೇರೆ ಅವರು ಬೇರೆ ಅಂತ ಹೇಳ್ತಿರ್ತಾರೆ, ಅವರಲ್ಲ ಗುರುಗಳು. ಗುರು ಅಂದರೆ ಬೆಳಕ, ಅಲ್ಲಿ ಹೆಸರಿಲ್ಲ, ವ್ಯಕ್ತಿ ಇಲ್ಲ, ಏನೂ ಇಲ್ಲ.
ಅವರು ನಮಗೆ ಸಂಸ್ಕಾರವನ್ನು ಕೊಡುವಂಥವ್ರು, ನಮ್ಮನ್ನು ಬೆಳಕನ್ನು ನಮ್ಮಲ್ಲಿ ಬೆಳಕನ್ನು ತುಂಬುವಂಥವ್ರು. ಇಷ್ಟೇ ನಾವು ಅದನ್ನು ಇಟ್ಟುಕೊಳ್ಳೋದು. ಅಂಥ ಗುರು ಗುರುಗಳು ನಮ್ಮ ದೇಶದಲ್ಲಿ ಅನೇಕ ಜನ, ನೂರಾರು ಜನ, ಸಾವಿರಾರು ಜನ ಆಗಿ ಹೋದರು. ಅವರೆಲ್ಲ ನಮಗೆ ಜ್ಞಾನವನ್ನು ಕೊಟ್ಟು ಹೋದರು. ಈಗ ನಾವೆಲ್ಲ ಅಪ್ಪುಗಳಂಥವರನ್ನು ನೋಡಿದ್ದೀವಿ, ಅವರ ಸಮೀಪ ಇದ್ದೀವಿ, ಅವ್ರದ ಜ್ಞಾನವನ್ನು ನಾವೆಲ್ಲ ನೆನಪು ಮಾಡ್ಕೊಳ್ತೀವಿ, ಸ್ಮರಣೆ ಮಾಡ್ತೀವಿ. ಇನ್ನು ನಾವು ಶಿಷ್ಯರಾದವರು ಸ್ವಲ್ಪ ಏನು ಮಾಡಬೇಕಾಗ್ತೈತಿ.